ATMಗೆ ತುಂಬಬೇಕಿದ್ದ ಹಣ ದೋಚಿ ಪರಾರಿಯಾದ ಖತರ್ನಾಕ್ ಆಸಾಮಿಗಳು. ಮೈಸೂರಿನಲ್ಲಿ ATMಗೆ ಹಣ ತುಂಬದೆ ಲೂಟಿ ಹೊಡೆದ ಏಜೆನ್ಸಿ ಸಿಬ್ಬಂದಿಗಳು. TL ಏಜೆನ್ಸಿಗೆ ATM ಹಣ ತುಂಬಿಸುವ ಹೊಣೆಗಾರಿಕೆ ಏಜೆನ್ಸಿ ಸಿಬ್ಬಂದಿಯಿಂದಲೇ ಕೃತ್ಯ. 16 ATMಗಳಿಗೆ ಹಣ ತುಂಬಿಸುವ TL ಏಜೆನ್ಸಿಯ ಅಕ್ಷಯ್ನಿಂದ 5,80,000ಕ್ಕೆ ಕನ್ನ. ಅಕ್ಷಯ್ ಕಳ್ಳತನಕ್ಕೆ ಸಾಥ್ ಕೊಟ್ಟ ತೇಜಸ್ವಿನಿ, ಕಳ್ಳತನದ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆ. ಕದ್ದ ಹಣದಲ್ಲಿ ಚಿನ್ನಾಭರಣ ಖರೀದಿಸಿದ ಸಿಬ್ಬಂದಿಗಳು, ಬಿಳಿಕೆರೆ ಠಾಣೆಯಲ್ಲಿ ಪ್ರಕರಣ ದಾಖಲು. ಬ್ಯಾಂಕ್ಗಳ ATMಗಳಿಗೆ ಹಣ ತುಂಬಿಸುವ ಜವಾಬ್ದಾರಿ ಹೊತ್ತಿದ್ದ ವ್ಯಕ್ತಿಗಳ ಹಣದ ಅತಿಯಾಸೆಗೆ ATMಗಳಿಗೆ ತುಂಬುವ ಹಣವನ್ನು ವೈಯಕ್ತಿಕ ಮೋಜಿಗಾಗಿ ಬಳಸಿಕೊಂಡು ಅನ್ನಕೊಟ್ಟ ಕಂಪನಿಗೆ ಕನ್ನ ಹಾಕಿರುವ ಘಟನೆ ಬೆಳಕಿಗೆ ಬಂದಿದೆ. TL enterprises ಎಂಬ ಕಂಪನಿಯೊಂದು ಇಂಡಿಯಾ ಒನ್ನಿಂದ ATM franchise ತೆಗೆದುಕೊಂಡು ಮೈಸೂರು ಜಿಲ್ಲೆಯ 16 ATMಗಳಿಗೆ ಹಣ ತುಂಬಿಸುವ ಜವಾಬ್ದಾರಿ ಪಡೆದಿರುತ್ತದೆ. ಈ TL ಎಂಟರ್ಪ್ರೈಸಸ್ನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಅಕ್ಷಯ್ ಕುಮಾರ್ ಎಂಬಾತ ATMಗಳಿಗೆ ಕ್ಯಾಶ್ ತುಂಬಿಸುವ ಬದಲು ಚಿನ್ನ ಖರೀದಿಸಿ ತನ್ನ ಅಂದವನ್ನು ಹೆಚ್ಚಿಸುವ ಕೆಲಸಕ್ಕೆ ಕೈ ಹಾಕಿರುವ ವಿಷಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ದಿನಾಂಕ 29-11-2024 ಮತ್ತು 30-11-24ರಂದು SBIನಿಂದ ಸುಮಾರು 85 ಲಕ್ಷ ರೂಪಾಯಿಗಳನ್ನು ಡ್ರಾ ಮಾಡಿ ಹಂತ ಹಂತವಾಗಿ ATMಗಳಿಗೆ ಹಣ ತುಂಬಿಸಿದ್ದಾರೆ. 2-12-24ರಂದು ನಡೆಯುತ್ತಿದ್ದ ರೆಗ್ಯುಲರ್ ಆಡಿಟ್ಗಾಗಿ ಕೆಲಸಕ್ಕೆ ಬೇಗ ಬರುವಂತೆ ಅಕ್ಷಯ್ಗೆ TL ಕಂಪನಿಯವರು ಕರೆ ಮಾಡಿ ತಿಳಿಸಿದ್ದಾರೆ. ನನಗೆ ಸ್ವಲ್ಪ ಕೆಲಸವಿದೆ, ತಡವಾಗಿ ಕೆಲಸಕ್ಕೆ ಬರೋದಾಗಿ ಸಬೂಬು ಹೇಳಿ ಮಧ್ಯಾಹ್ನ ಕಳೆದ್ರೂ ಆಸಾಮಿ ಪತ್ತೆ ಇಲ್ಲ. ಕಾಲ್ ಮಾಡಿದ್ರೆ ಸ್ವಿಚ್ ಆಫ್. ನಂತರ ಎಲ್ಲ ಹಣದ ಆಡಿಟ್ ನಡೆದಾಗಲೇ ಗೊತ್ತಾಗಿದ್ದು ಒಟ್ಟು ಹಣದಲ್ಲಿ 5,80,000 ಶಾರ್ಟೇಜ್ ಇದೆ ಎಂದು. ಇದಕ್ಕೆ ಅಕ್ಷಯ್ ಕುಮಾರ್ ಸಹ ಯಾವುದೇ ಉತ್ತರ ನೀಡಿರಲಿಲ್ಲ. ನಂತರ ಸಿಸಿಟಿವಿಯಲ್ಲಿನ ಎಲ್ಲ ಫುಟೇಜ್ಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದಾಗ ಅಕ್ಷಯ್ ATMಗಳಿಗೆ ಹಣ ಲೋಡ್ ಮಾಡದೆ ಗದ್ದಿಗೆ ಗ್ರಾಮದ ATMಗೆ ತುಂಬಿಸಬೇಕಿದ್ದ 5,80,000 ಹಣವನ್ನು ತನ್ನ ಬ್ಯಾಗ್ನೊಳಗೆ ಲೋಡ್ ಮಾಡಿ ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ. ನಂತರ ಇದೇ ಹಣದಲ್ಲಿ ಚಿನ್ನಾಭರಣ ಖರೀದಿಸಿ ಮೋಜು ಮಸ್ತಿಗೆ ಪ್ಲಾನ್ ಮಾಡಿದ್ದ ಭೂಪನಿಗೆ ತೇಜಸ್ವಿನಿ ಎಂಬಾಕೆ ಸಾಥ್ ನೀಡಿದ್ದು, ಪ್ರಕರಣ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದ್ದ. ತಲೆಮರೆಸಿಕೊಂಡ ಅಕ್ಷಯ್ ಹಾಗೂ ತೇಜಸ್ವಿನಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.